Hi, welcome back to Tanvi Sagar YouTube channel. ಇವತ್ತು ನಾನು ನನ್ನ ಬೆಸ್ಟ್ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಬೆಸ್ಟ್ ಫ್ರೆಂಡ್ ಅಂದರೆ ಬರೀ ಫ್ರೆಂಡ್ ಅಲ್ಲ, ಅವಳು ಎಲ್ಲೆಲ್ಲಿ ಕಷ್ಟ ಇತ್ತು ಅವಾಗೆಲ್ಲ ಅವಳು ನನ್ನ ಜೊತೆನೇ ಇದ್ದಿದ್ದು. ಆ್ಯಂಡ್ ಬೆಂಗಳೂರಲ್ಲಿ ಸ್ಟಾರ್ಟಿಂಗಲ್ಲಿ ಬಂದಾಗ ಬೆಂಗಳೂರು ಬಗ್ಗೆ ಏನು ಅಂದರೆ ಏನು ಗೊತ್ತಿಲ್ಲದೆ ಇರೋ ಟೈಮಲ್ಲಿ ನನ್ನನ್ನು ಒಂದು ತಿಂಗಳು ಅವ್ರ ಮನೆಯಲ್ಲೇ ಇಟ್ಕೊಂಡಿದ್ರು. ಅಂದರೆ ಕೆಲಸ ನಾನು ಹುಡುಕೋ ಟೈಮಲ್ಲಿ ಆ್ಯಂಡ್ ಬೆಂಗಳೂರಲ್ಲಿ ಹೆಂಗಿರಬೇಕು, ಯಾವ ಥರ ಇರಬೇಕು, ಏನು ಮಾಡಬೇಕು ಪ್ರತಿಯೊಂದು ಹೇಳ್ಕೊಟ್ಟಿದ್ದ ಅವಳೇನೆ. ಆ್ಯಂಡ್ ರೀಸೆಂಟಾಗಿ ನಾನು ಅವಳು meet ಮಾಡೇ ಇಲ್ಲ, ತುಂಬ ಅಂದರೆ ತುಂಬ ಟೈಮ್ ಆಯಿತು. ನಾನು ಯೂಟ್ಯೂಬ್ ವ್ಲಾಗ್ ಸ್ಟಾರ್ಟ್ ಮಾಡಿದಾಗಿಂದಂತೂ ಮೀಟೇ ಮಾಡಿಲ್ಲ. ಸೊ ಇವತ್ತು ಅವ್ರ ಮನೆಗೆ ಹೋಗಿ ಬರೋಣ ಬನ್ನಿ. ಈಗ ಸ್ನಾನ ಮಾಡಿಕೊಂಡು ಪಟ್ಪಟ ಅಂತ ರೆಡಿ ಆಗಿಬಿಟ್ಟು ಬರ್ತೀನಿ. ವೆಯ್ಟ್ ಮಾಡಿ, ರೆಡಿ ಆಯಿತು, ಈಗ ಹೊರಡೋಣ.
ನಾನು ಹೊರಟೆ ರ್ಯಾಪಿಡೋ ಮಾಡಿಕೊಂಡು. ಆಟೋಗಿಂತ ರ್ಯಾಪಿಡೋದಲ್ಲಿ ಸ್ವಲ್ಪ ಕಡಿಮೆಗೆ ಸಿಗುತ್ತೆ ಅಂದ್ಬಿಟ್ಟು ಹೊರಟೆ. ಆ್ಯಂಡ್ ಅದೇ ನೋಡಿ ನಾನು ಮಾಡಿದ ದೊಡ್ಡ ತಪ್ಪು. ಯಾಕಂದರೆ ನಾನು ಹೊರಟಿದ್ದು 12:30 ಮಧ್ಯಾಹ್ನ. ಆ ಟ್ರಾಫಿಕ್ಕಲ್ಲಿ, ಆ ಬಿಸಿಲಲ್ಲಿ ಬೆಂದು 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 ಹೋಗ್ಬಿಟ್ಟೆ. ನನಗೆ ಎಕ್ಸಾಕ್ಟ್ ಅವ್ರ ಮನೆಯದು ಲೊಕೇಶನ್ನು ರ್ಯಾಪಿಡೋದಲ್ಲಿ ಸಿಗಲಿಲ್ಲ. ಸೊ ಅಲ್ಲೇ ನಿಯರ್ ಇರುವಂಥ ಒಂದು ಹಾಸ್ಪಿಟಲ್ ಹತ್ರ ಇಳ್ಕೊಂಡು ಅಲ್ಲಿಂದ ಹೊರಟೆ.
ಎಸ್, ಇಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಆ್ಯಂಡ್ ಈ ವಿಡಿಯೋದಲ್ಲಿ ಏನು ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ನನಗೆ ತುಂಬ ಬೈಗುಳಂತೂ ಸಿಗುತ್ತೆ. ಅಷ್ಟೇ, ಬನ್ನಿ ಹೋಗೋಣ. ಡೋರು ಓಪನ್ ಆಗಿದೆ, ಯಾರಿದ್ದಾರೆ? ಹಾಯ್, ಯಾವುದು ಮಗು ಮಲಗಿಬಿಟ್ಟಿದೆ ಪಾಪ. ಮಗು ಮಗು ಮಲಗಿಬಿಟ್ಟಿದೆಲ್ಲಪ್ಪ ಸುಸ್ತಾಗಿ. ಹಾಯ್ ಹಾಯ್ ಬೇಬಿ, ಯಾವುದಿದು ಮಗು? Hi hi, good morning. Hi, good morning. ನೋಡಿ ನಮ್ಮ ಹುಡುಗಿನ. ಹಾಂ, ಇದು ಕಾಲೇಜ್ ಟೈಮಲ್ಲಿ ಅವಳೇ ಮಾಡಿದ್ದು.
ಮೇಡಮ್ ಅವ್ರು ದೊಡ್ಡವರಾಗ್ಬಿಟ್ರು.
ಆಗ್ಲಿ ಬಿಡಮ್ಮ, ಬೆಂಗಳೂರಿಗೆ ಬಂದ್ಮೇಲೆ ದೊಡ್ಡವರಾಗ್ಲೇಬೇಕು.
ಏನಿಲ್ಲ ಆಂಟಿ, ಸುಮ್ಮನೆ ಇವಳೇ ಹೇಳೋದು.
ಹಾಂ.
ಒಂಚೂರು ನನ್ನ ಬರೋಕ್ಕಾಗಿಲ್ಲ.
ಚೂರಂತೆ. ಎಷ್ಟು ವರ್ಷ ಆಯ್ತಮ್ಮ?
3-4 ವರ್ಷ ಆಯ್ತೇನಮ್ಮ? ನೀ ಬಂದು ಬೆಂಗಳೂರಿಗೆ ಎಷ್ಟು ವರ್ಷ ಆಯ್ತು?
ಬೆಂಗಳೂರಿಗೆ ಬಂದು 4 ವರ್ಷ.
4 ವರ್ಷದಲ್ಲಿ ಒಂದ್ 4 ಸತಿನೂ ಬಂದಿಲ್ಲ ಅವಳು.
4 ವರ್ಷ. ಹ್ಞೂ, ಇದೆ 2 ಸತಿ ಅಷ್ಟೇ.
ಬಂದಿದ್ದೆ, ಸುಮ್ಮನಿರು. ಈಗ ಒಂದು ಈಗ ಒಂದು ಹೋದ ವರ್ಷ ಬಂದು, ಹೋದ ವರ್ಷ ಈ ವರ್ಷ ಬರಲ್ಲ.
ಹ್ಞೂ.
ಸಿಟ್ಟಿನ ಮಲ್ಲಿ, ಸಿಟ್ಟಿನ ಮಲ್ಲಿ.
ಇವಾಗ ರಕ್ಷಿತನೂ ಮದುವೆ ಆಗಂಗಿಲ್ಲ, ನೀನು ಆಗಂಗಿಲ್ಲ.
ಹಾಂ, ನಾವಿಬ್ರಾಗ.
ಯಾವ್ದಾ?
ಏನೇನೋ ವಿಡಿಯೋಗಳು ಮಾಡ್ತಾರಪ್ಪ ಇವರು.
ಯಾವ್ದಪ್ಪ ಕೀ?
ಯಾವುದು ಧಾರಾವಾಹಿಲಿ ಮಾಡೋದು ಯಾವುದು?
ಏನ್ಕೆ?
ಎಲ್ಲಿ ಎಲ್ಲಿ
ನಿಮ್ಮ ಬಾಸ್ ಬರ್ಡೇ ದಿನ ಏನು ಸ್ಪೆಷಲ್ ಅಣ್ಣ?
ತಿಂತಾ ಇದೆಯಲ್ಲ, ಅದೇ ಸ್ಪೆಷಲ್. ಸ್ವೀಟ್ ಎಲ್ಲ ಖಾಲಿ ಆಯ್ತು, ಏನು ಮಾಡೋಕ್ಕಾಗಲ್ಲ.
ಯಾರು ಯಾರಿದ್ದಾರೆ?
ಹಳಬರಿಗೆಲ್ಲ ಗೊತ್ತು ಓನರ್ ಅಂತ.
ಇದು ಇವಳು PG owner. PGಗೆ ಹೋಗಿ ಒಂದು ವರ್ಷ ಆಯ್ತಂತೆ.
ಸುಮ್ನೆ ಓನರ್ ಹೋದ್ರೆ ಪಾತ್ರೆ ತೊಳಸ್ತಾರ, ನಿಂಗೆ ಗೊತ್ತಿಲ್ಲ.
ಹಾ,
ಅಂತ ಹೇಳ್ಬಿಟ್ಟು ನನ್ನ ತಲೆ ಮೇಲೆ ಕೈ ಇಟ್ಬಿಟ್ಟೆ.
ಯಾವತ್ತು ಶಿಷ್ಯ ನಾನು ಬೇಕಾದ್ರೆ ತೊಳ್ಬಿಡ್ತೀನಿ ಪಾತ್ರೆ, ಕಸ ಗಿಸ.
ಅಬ್ಬಾ. ನಿಜವಾಗ್ಲೂ ಎಷ್ಟ್ ಸತಿ ಅಡ್ಗೆ ಮಾಡಿದೀನಿ ಗೊತ್ತಾ ಅಲ್ಲಿ?
ಕಸ ಬೇಕಾದ್ರೆ ಬಚಾಕ್ಸ್ಬಿಡೋಣ.
ಎಷ್ಟ್ ಸತಿ ಅಡ್ಗೆ ಮಾಡಿದೀನಪ್ಪ?
ಇವೆಲ್ಲ ಹುಡುಗರು ಅವರಲ್ಲಪ್ಪಿ.
ಇವಾಗ ಅವ್ರೆ ನಾನು ಹೋದ್ರೆ ಅಲ್ಲಿ ಪಾತ್ರೆ ಅಡ್ಗೆ.
ಸ್ಟಾರ್ಟಿಂಗ್ ಬಿಸ್ನೆಸ್ ತುಂಬಾ ಕಷ್ಟ.
ಚೆನ್ನಾಯ್ತಾ?
ಒಳ್ಳೆ
ಓನರ್ ಓನರ್
ಓನರು ಅಷ್ಟು ಮಾತ್ರ ನೀನು ಹೋಗಿಲ್ಲ ಅಂದ್ರೆ ಹೆಂಗೆ?
ಹಾಂ, ಹೌದು ಹೌದು ರಕ್ಷು, ಓನರ್ ಹೋಗಿ ಚೆಕ್ ಮಾಡ್ಕೊಂಬರ್ಬೇಕು.
ಓನರ್ ಬಾಯಿಗೆಲ್ಲ ಓನರ್ ಅಷ್ಟೇ, ದುಡ್ಡು ಎಣ್ಸ ಕೇಳು.
ಎಲ್ಲ ಆನ್ಲೈನ್ ಹೆಂಗೆ ಎಣಿಸ್ತೀನಿ ನೀನು?
ಎಲ್ಲದಕ್ಕೂ ರೀಸನ್ ಅಪ್ಪ.
ಹೇಳಿ.
ಓನರ್ಗೆ
ಅದೇ ಹೇಳಿರೋದು.
ಏನಂದ್ರಿ?
ಇದು ತುಂಬ ಜೋರ ಮಳೆ ಬರ್ಬೋದು.
ಯಾಕೆ?
ಯಾಕಂತ ಕೇಳು.
ಯಾಕೆ?
ನೀನು ಬಂದಿದ್ದೆ ಅದಕ್ಕೆ. ನಮ್ಮ ಮಾಲೂಳೆಲ್ಲ ಖುಷಿಯಾಗಿ ಬಿಡ್ತಾರೆ.
ಮತ್ತೆ ನಾ ಬಂದಿದ್ದು ಒಳ್ಳೇದೇ.
ನೀನು ನೆಕ್ಸ್ಟ್ ಬರೋ ಗಂಟ.
ಅದಕ್ಕೆ ಸ್ವೀಟ್ ಹಂಚಿದ್ದು ಇಷ್ಟೊತ್ತು ನೀನು ಬೆಳಗ್ಗೆಯಿಂದ.
ಹ್ಞೂ, ಬೆಳಿಗ್ಗೆ ಸ್ವೀಟ್ ಹಂಚ್ದೆ ಎಲ್ಲರಿಗೂ. ಪಮ್ಮಿ ಬರ್ತಾರೆ, ಪಮ್ಮಿ ಬರ್ತಾರೆ ಅಂತ ಅಂದ್ಬಿಟ್ಟು ಕೇಕ್ ಕಟ್ ಮಾಡಿಸ್ಬಿಟ್ಟು ಸ್ವೀಟ್ ಕೊಡಿಸ್ಬಿಟ್ಟು.
ಅಪ್ಪ, ನೆನ್ನೆ ತಾನೇ ನೆನ್ಸ್ಕೊಂಡೆ ತಾನೆ ನೀನು?
ನಾನು
ಅಲ್ಲ, ಮೊನ್ನೆ ಮೊನ್ನೆ ಮಾತಾಡಿದ್ರಲ್ಲ
ಮೊನ್ನೆ ನೆನ್ಸ್ಕೊಂಡು ಅಜಯ
ಟ್ರಿಪ್ ಪ್ಲಾನ್ ಮಾಡ್ತಾ ಇದ್ರಿ,
ಮೊನ್ನೆ.
ಹಾಂ,
ಹಾ,
ಟ್ರಿಪ್ ಪ್ಲಾನ್
ಅಜಯ ನಾನು ಎಲ್ಲ ನೆನ್ಸ್ಕೊಂಡ್ರಿ.
ಊಟಿಗೆ ಇಲ್ಲ ಗೋವಾಗೆ ಟ್ರಿಪ್ ಪ್ಲಾನ್ ಮಾಡ್ತಾ ಇದ್ರಿ ಊಟಿಗೆ.
ಗೋವಾ ಇಲ್ಲ ಊಟಿಗೆ ಹೋಗೋಣ ಅಂದ್ಬಿಟ್ಟು. ಅವಾಗ ನಿನ್ ಫ್ರೆಂಡ್ ಯಾರಾದ್ರೂ ಇದಾರ ಕೇಳು, ಯಾರಿಲ್ಲ ಅಣ್ಣ ಅಂದ.
ಯಾರು ಇಲ್ಲ ಅಂದ.
ಯಾಕೆ ಆ ಥರ ಹೇಳಿಲ್ಲ, ಬೇರೆ ಮ್ಯಾಟ್ರ್ ಆಗಿತ್ತು ಅದಕ್ಕೆ. ಸುಮ್ಮನೆ ಹಂಗೆ ಅನ್ನೋದು ನಿನ್ನ ರೇಗ್ಸೋದು.
ಇಲ್ಲ ಅಣ್ಣ ಅವಳು ಬರಲ್ಲ, ಅವ್ರದ್ದು ಹೆಂಗೆ ವೀಕ್ ಆಫ್ ಏನು ಅಂತ ಗೊತ್ತಿಲ್ಲ, ಬರಲ್ಲ ಅಂತ.
ಬ್ಯುಸಿ ಆಗಿದ್ದಾಳೆ ಇವಾಗ.
ನಿನ್ ಬರ್ತಡೇ ದಿನ ನಿನ್ ಫೋಟೋ ಹಾಕೋನೆ. ಮೊನ್ನೆ ರಕ್ಷಾಬಂಧನ್ ದಿನಾನು ನನ್ ಫೋಟೋ ಹಾಕಿಲ್ಲ.
ಹಾಕಿದ್ನೇನು ನಾನು? ಹಾಕಿದ್ನೇನು?
ಹಾಕಿದ.
ಯಾರ್ದು ಹಾಕಿದ್ದೆ ನಾನು?
ಪಮ್ಮಿದೆ.
ಅಲ್ಲ, ನನ್ನ ಕೂರ್ಗುದೇನ ಅದೇನು
ಆಯ್ತು, ಇವಾಗ ಎಲ್ಲಿ ಫೋನ್ ಎಲ್ಲಿ ನಿಂದು?
ಇದ್ದ ನನಗೇನಿಲ್ಲ ಇಡೀ ಕೇಳ್ತಾಳೆ ನನಗೆ ಹಾಕೊಂಡ್ಬಾರ್ದು.
ಇದಲ್ಲ, ಇದ ನಿಂದ? ಇದಲ್ಲ. ಫೋನ್ ತೆಗ್ದ್ಬಿಟ್ಟು ಇವಾಗ ನನ್ನ ರಿಕ್ವೆಸ್ಟ್ನ ಅಕ್ಸೆಪ್ಟ್ ಮಾಡ್ಕೊಬೇಕು ಮತ್ತು ನನ್ನನ್ನು ಫಾಲೋ ಮಾಡಬೇಕು. ಯಾಕಂದರೆ ಇವಳಿಗೆ ನಂಗೆ ಮೇಲೆ ಕೋಪ.
ನನ್ ಫೋನ್ ಅದು.
ನಿನ್ನ ಫೋನ್ ಅದು, ನಾನು ನಂದು ಅಕೌಂಟು.
ಯಾರಿಗೆ ಹೇಳಿ ಬೇಜಾರಾಗಲ್ವಾ? ಹಾಂ, 4 ವರ್ಷ 5 ವರ್ಷ ಆಯಿತು.
ಹಾಂ,
ಹಾಂ
4 ವರ್ಷ 5 ವರ್ಷ ಅಲ್ಲ ಅಣ್ಣ, 7.
ಹಾಂ 7.
ನಾವು ಇದಕ್ಕೆ ಹೋಗಿದ್ರಲ್ಲ, ಅದು
ಹಾಂ
ಅದೇ
ಎಲ್ಲ ಭದ್ರಾವತಿ ಅಲ್ಲ, ಇದಕ್ಕೆ ಹೋಗಿದ್ರಲ್ಲ, ಕಾಲೇಜ್ ಹೋಗಿದ್ರಲ್ಲ.
ಹಾಂ ಹ್ಞೂ ಹೋಗಿ ಮೇಡಮ್. ಓ, ಇಷ್ಟೇನಾ?
ಪ್ರಶಾಂತ್ ಕಾಲೇಜ್ ಬಂದಿದ್ರಲ್ಲ?
ಸರ್ಚ್ ಮಾಡಿ ಬರುತ್ತೆ. ಕೋಪ ಕೋಪ ಕೋಪ. ಏ, ಹೆಚ್ಚಿಲ್ಲ.
ಸಾಗರದ ಆಚೆ.
ಸಾಗರ ಹಿಂದೆ ಇನ್ನೂ ಆಚೆನಾ?
ಹ್ಮ್.
ಎಲ್ಲಾಯ್ತು?
ತೀರ್ಥಹಳ್ಳಿ ಹತ್ರ, ಅರಮನೆ ಹತ್ರ ಅಂತ ದೂರ ಇದೆ.
ಈ ನನ್ನ ಮಗನ್ ಬೆಂಗಳೂರು ಬರ್ತಾ ಇಲ್ಲ. ಆಮೇಲೆ ರಕ್ಷಿತ ಕಷ್ಟದಲ್ಲಿ ಇಲ್ಲಿ.
ಇರು ಇಲ್ಲಿ ಇದ್ರಲ್ಲಿ ಸರ್ಚ್ ಮಾಡಿ.
ಬೆಂಗಳೂರನ್ನೇ ಬೇಡ ಅಂತ ಅಂದ್ಬಿಟ್ಟು,
ಬ್ಲಾಕ್ ಕಿಕ್ ಮಾಡ್ಬಿಟ್ಟು ಏನು ಕತೆ? ನಿನ್ನ ನಂಬಕ್ಕಾಗಲ್ಲ ನಿನ್ನ. ಬಂದೆ ಬಂದೆ.
ಬೆಂಗಳೂರು ಬೇಡ ನನಗೇನು ಬೇಡ ಅಂತ ಬಂದಿದ್ದು.
ಇವಳ.
ಹೌದಾ ಹೌದಾ?
ಇತ್ತು ನಮ್ಮ ಮನೇಲಿ. ಆಮೇಲೆ
ಕನ್ಫರ್ಮ್ ಕೊಡಲ್ಲಿ ಅಮ್ಮಣಿ.
ಅಬ್ಬಾ ಬಾ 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 ಬಾ.
ನೀರು ತಗೋಬೇಕು.
ನೋಡಿ ಎಷ್ಟು ಕೋಪ. ಅವ್ರ ಜೊತೆ PG ನೋಡಕ್ ಹೋಗ್ತಾ ಇರೋದು.
ನಡಿ.
ಅವ್ರು ಓನರ್, ನಾನು ಕ್ಲೀನ್ ಮಾಡೋದು.
ಹಾ, ಇಬ್ರು ತೋರಿಸಿದ್ದೇನೆ. ಚೆನ್ನಾಗಿ ಕಾಣಿಸಿದೆ ಕಣೆ. PG ಹೇಗೆ ಬರ್ತದೆ? ಓ ಓ,
ಬಾಸ್.
ನೈಸ್ ನೈಸ್.
ಗಲೀಜಾಗೈತೆ, ಸುಮ್ಮನೆ ಪಮ್ಮಿ.
ಗಲೀಜೇನಿಲ್ಲ. ಓನರ್.
ಕ್ಲೀನರ್.
ಹಾಂ, ಓನರ್.
ಹಾಗೆ PGನೆಲ್ಲ ಒಂದು ರೌಂಡ್ ಹಾಕೊಂಬರೋಣ ಅಂತ ಹೋದ್ವಿ. ಹಾಗೆ ನನ್ನ ಫ್ರೆಂಡ್ PGನ ತೋರಿಸಿದ್ಲು. ಆ್ಯಂಡ್ PG ಅಂತೂ ತುಂಬಾ ಚೆನ್ನಾಗಿದೆ. ತುಂಬ ಸ್ಪೇಸ್ ಇದೆ, ಬೆಳಕು ಗಾಳಿ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನನಗಂತೂ PG ತುಂಬ ಇಷ್ಟ ಆಯಿತು.
ಹಾಗೆ ಈ PG locate ಆಗಿರೋದು ಗಾರ್ಡನ್ ಸಿಟಿ ಕಾಲೇಜ್ ಭಟ್ರಳ್ಳಿ ಹತ್ರ. ಅಲ್ಲಿ ನಿಯರ್ ಯಾರಾದ್ರೂ ಒಳ್ಳೆ PG ಬೇಕು, ತುಂಬ ಚೆನ್ನಾಗಿ ಊಟನೂ ಇರಬೇಕು, ತುಂಬ ಚೆನ್ನಾಗಿ ನಿಮ್ಗೆ ಸ್ಪೇಸು, ಬೆಳಕು ಎಲ್ಲ ಬೇಕು ಅಂತ ಇದ್ದರೆ ಈ PGಗೆ ನೀವು ಹೋಗ್ಬೋದು ನೋಡಿ. ನಂಗಂತೂ ತುಂಬ ದೂರ ಆಯಿತು, ಇಲ್ಲಾಂದರೆ ಪಕ್ಕ ನಾನಂತೂ ಈ PGಗೆ ಸೇರ್ಕೊತಾ ಇದ್ದೆ.
ಲೇಕ್ ವ್ಯೂ.
ಎಲ್ಲಿ ಜೆಂಟ್ಸ್ ಬರಂಗಿಲ್ಲ, ಜೆಂಟ್ಸ್ ಬರಂಗಿಲ್ಲ, ನಾನು ಇವತ್ತೇ ಬರ್ತಾ ಇರೋದು.
ಅಲ್ಲಿ ಲೇಕ್ ಇದೆ.
ಜೆಂಟ್ಸ್ ಬರಂಗಿಲ್ಲ.
ಎಲ್ಲಿ ನಾವು ಬರಂಗಿಲ್ಲಲ್ಲ,
ಏನ್ ಬರೋದೇ ಇಲ್ಲ.
ಏನಕ್ಕೆ ಬರ್ಬೇಕು? ನಮ್ಗೆ ಏನಿದೆ ಕೆಲಸ?
ವ್ಯೂ ಅಂತೂ ಚೆನ್ನಾಗಿದೆ.
ಲೇಕ್ ಕಾಣಿಸುತ್ತೆ ನೋಡಲ್ಲಿ.
ಅಲ್ಲೇ ಕಾಲೇಜ್ ಕಡ ಸಿಟಿ.
ವಿಡಿಯೋದಲ್ಲಿ ನನ್ನ ಫೋನಲ್ಲೇ ಬಂದಿಲ್ಲ. ವಿಡಿಯೋದಲ್ಲಿ ಬರಲ್ಲ, ಡೈರೆಕ್ಟ್ ಆಗಿ ನೋಡಕ್ ಚೆನ್ನಾಗಿ ಕಾಣಿಸುತ್ತೆ ಅಷ್ಟೇ.
ಹಾ, ಸೊ ಎಲ್ಲ ಡೈರೆಕ್ಟ್ ಆಗಿ ಬಂದ್ಬಿಟ್ಟು ಈ PGಗೆ ಜಾಯಿನ್ ಆಗಿ ಅವಾಗ ನೋಡ್ಬೋದು. ಚೆನ್ನಾಗಿದೆ. ಅದೇ ನಾನೇನಾದ್ರು ನಂಗೆ ಆಫೀಸ್ ಇಲ್ಲೇ ಹತ್ರ ಆಗಿದ್ದಿದ್ರೆ ನಾನು
ನೀನ್ ಬಿಡು.
ಅಣ್ಣ.
ನಮ್ಮಂತ ಬರುತ್ತಿದೆಯಾ?
ಏ ನಿಜ, ಇದು ಎಷ್ಟು ಚೆನ್ನಾಗಿದೆ. ಆರಾಮಾಗಿ ಎಲ್ ಬೇಕಾದ್ರೂ ವಿಡಿಯೋನು ಮಾಡ್ಬೋದು.
ಹೇಳ್ಬೇಕಂದ್ರೆ
ಎಲ್ ಬೇಕಾ.
ಎಲ್ಲ PGನೂ ಸ್ವಲ್ಪ ಇಕ್ಕಟ್ಟು ಆ ಥರ ಅನ್ಕೊಂಡಿರೋ ಥರ, ಬಟ್ ಇದು ಸ್ವಲ್ಪ ಸ್ಪೇಷಿಯಸ್ ಆಗಿದೆ.
ಹಾ ಹೌದು, ಹತ್ರ ಹೇಳು. ಆ ಸೌಂಡಿಗೆ ನನ್ನ ಮೈಕ್ ಬೇರೆ ಇಲ್ಲ.
ಮೈಕ್.
ಹಾ, ಜೋರಾಗಿ ಹೇಳ್ಬೇಕು ನೀವು.
ಇವಾಗ ಸದ್ಯಕ್ಕೆ ಇದು ಡೋರ್ ಬಂದು ಕುಕಿಂಗ್ ಅವ್ರಿಗೆ, ಇದು ಇದು ಆನ್.
ಹಾಂ, ಕುಕ್ಕಿಂಗ್ ಅವರ. ಇದೇನು?
Washing machine.
Washing machine cooking ಅವ್ರಿಗೆ
ಹ್ಮ್,
ಈವ್ನಿಂಗ್ ಬರ್ತಾರಲ್ಲ ಅದಕ್ಕೆ.
ಯಾರೋ ರಾಜ್ಕುಮಾರ್ ಫ್ಯಾನ್ ಇದ್ದಾರೆ. ಏನ್ ಹೇಳಿದೀರಾ?
ಹೌದಾ?
ನಾ ಅಡುಗೆ ಮನೇಲೇ ಜಾಸ್ತಿ ಇದ್ದೆ ಮೊದಲು, ಭಟ್ರಿರ್ಲಿಲ್ಲ.
ಅದಕ್ಕೆ ಆಮೇಲೆ
ಅವ್ರೇನ್ಕೊ ನೀವು ಕುಕ್ಕಿಂಗ್ ಅವ್ರ ಹೌದು ಅಂತಂದ್ರು. ಇನ್ನೇನು ಹೇಳಿ, ಆಮೇಲೆ ಯೋಚನೆ ಮಾಡಿದೆ, ಹೌದಾ ಕುಕ್ಕಿಂಗ್ ಮಾಡ್ತೀನಿ ಹೌದು ಅಂದ್ಬಿಟ್ಟೆ. ಓ ಓಕೆ, PG owner ಅಲ್ವಾ ಹಂಗಂದ್ರೆ, ಸರಿ ಆಯಿತು ನಾನು ಜೆಂಟ್ಸ್ PG ಮಾಡ್ತೀನಿ ಅಂತ ಸುಮ್ಮನೆ. ಇವಳೆಲ್ಲ ರೆಕಾರ್ಡ್ ಮಾಡ್ಕೊಂತ
ಹಾಕ್ಬೇಕಲ್ಲ. Day with my 4 years friend.
ಫೋರಾ?
4 7 ಆಯ್ತು ಆಲ್ರೆಡಿ.
ಫೋರ್.
4 ವರ್ಷ ಮಾತಾಡಿರ್ಲಿಲ್ಲ ನಾವು.
ಹಾಂ, ನೀರು ನೀರು ಮಾತಾಡೋದು.
ಯಾರು ಎಲ್ಲಿ ಮಾತಾಡಿರ್ಲಿಲ್ಲ ಲೇ ಲೇ, ಯಾರಾದ್ರೂ ನಂಬಿಟ್ಟ.
2 ವರ್ಷ ಬಂದಿರ್ಲಿಲ್ಲ, meet ಮಾಡಿರ್ಲಿಲ್ಲ ಅಷ್ಟೇ.
2 ವರ್ಷ.
ಇವಾಗ ಬೆಂಗಳೂರು ಪಮ್ಮಿ.
ಅಲ್ಲ,
ಇವಾಗ ಮೊದಲಾದ್ರೆ ಸಾಗರ ಪಮ್ಮಿ, ಇವಾಗ ಬೆಂಗಳೂರು ಪಮ್ಮಿ,
ಬೆಂಗಳೂರು ಪಮ್ಮಿ ಮಾಡಿದ್ದು ಇದೇ ರಕ್ಷು,
ಸೀರಿಯಲ್ ಪಮ್ಮಿ.
ಅಯ್ಯಪ್ಪ, ನಾನ್ ಮಾಡಿಲ್ಲಮ್ಮ.
ನೀನೇ ಮಾಡಿದ್ದು ಅಲ್ಲ ಅಣ್ಣ. ನಂಗೆ ಧೈರ್ಯ ತುಂಬಿದ್ಯಾರು, ಹಿಂಗಿರ್ಬೇಕಂತ ಬೆಂಗಳೂರಿಗೆ ಬಗ್ಗೆ ಹೇಳ್ಕೊಟ್ಟಿದ್ಯಾರು ಅಕ್ಕ, ನಮ್ಮಕ್ಕ.
ಅಣ್ಣ, ನಮ್ಮಣ್ಣ.
ನಮ್ಮ ದಾದಾ ಒಂದು ಮಾತಂತಾರೆ, ನಾನು ಎಲ್ಲಾನು ಎಲ್ಲ ಇದಕ್ಕೂ ಕಾರಣ ಇದು ಅಂತ.
ಹೇಳು.
ಹಂಗೆ
ಒಂದಕ್ಕೊಂದಕ್ಕೆ ಲಿಂಕ್ ಐತೆ. ಮೂರೇ ಐತೆ.
ಇನ್ನ ಐತೆ. ಏನು ಪಮ್ಮಿ, ಹೆಂಗಿದೆ ನಮ್ಮ PG?
ಎಲ್ಲದಕ್ಕೂ ಕಾರಣನು.
ಬಡವ್ರ PG.
ಚೆನ್ನಾಗಿದೆ ಅಣ್ಣ. ನೋಡ್ಕೊಂಬಂದೆ, ಬಡವ್ರ PG ಥರ ಇಲ್ಲ.
ಕಂಪೇರಿಟಿವ್ಲಿ ಚೆನ್ನಾಗೈತೆ. ಫುಡ್ ಒಂದು ಚೆನ್ನಾಗಿ ಕೊಟ್ಬಿಟ್ರೆ ಇನ್ನೇನು ಕೇಳಲ್ಲ.
ಏ ಹಾಂ,
ಏ ಟೇಸ್ಟ್ ಮಾಡಿ ನೋಡಪ್ಪ ಒಂದ್ಸತಿ ನೀನು.
ಅದನ್ನೇ ಅವ್ರ ಫೀಡ್ಬ್ಯಾಕ್ ಕೇಳ್ದೆ ನಾನು. ಹೆಂಗಿದ್ರು ನೀನು PGಲೇ ಇರೋದಲ್ಲ, ಫೀಡ್ಬ್ಯಾಕ್.
ಅವರು ಮಾಡಕ್ಕೆ ಹೇಳು, ಅವರು ಟೇಸ್ಟ್ ಮಾಡಕ್ಕೆ ಹೇಳು. ಯಾರೇ ಬರಲಿ, ಒಂದೊಂದ್ಸತಿ ರಸಂ ಮಾಡಿದ್ರೆ ಒಂದು ಗ್ಲಾಸ್ ಕೊಡ್ತೀನಿ ನಾನು.
ಪಕ್ಕದ ಮನೆಯವ್ರು ಕೇಳಿಸ್ಕೊಂತಾರೆ, ಗಮ್ ಅಂತ ಇರುತ್ತಲ್ಲ ರಸಂ ಕೊಡಿ ಅಂತ.
ಹೌದಾ?
ವಾಂಗ ಪೋಲ.
ಟಾಟಾ ಬಾಯ್ ಹೇಳಿ. ಪುರಿ ತಿನ್ನಕ್ ಬಂದಿದ್ದೀವಿ.
ಇದೇ ಪಾರ್ಟಿ ನಮ್ಮ ದಾದಾ ವಿಷ್ಣು ದಾದಾ ಫ್ಯಾನ್ ಆಗಿ ಪಾನಿಪುರಿ ಕೊಡಿಸ್ತಾ ಇದ್ದೀನಿ.
ಕೇಳಿಸ್ತಿರಲ್ಲ, ಜೋರಾಗಿ ಹೇಳಿ.
ವಿಷ್ಣು ದಾದಾ ಫ್ಯಾನ್ ಆಗಿ ನಾನು ಪಾನಿಪುರಿ ಕೊಡಿಸ್ತಾ ಇದ್ದೀನಿ ಹೋಗೋರು ಬರೋರ್ಗೆಲ್ಲ.
ಹಾ,
ನಾವು ಹೋಗೋರ್ ಬರೋಣ.
ಏನ್ ಹೇಳ್ಬಿಟ್ರಿ ಅಣ್ಣ?
ಲಾಸ್ಟಲ್ಲಿ ಒಂದ್ ಬಿಟ್ಟೆ, ಸರಿಯಾಗಿ ಒಂದ್ ಬಿಟ್ಟೆ.
ಇಷ್ಟನಾ? ದಾದಾ ಫ್ಯಾನ್ ನೀವು, ದಾದಾ ಫ್ಯಾನ್
ಏ ಅಣ್ಣ,
ಸ್ವಲ್ಪ ಬಡವ
ಆಗ್ಬಿಟ್ಟು ಹಿಂಗೆ ಹೇಳ್ಬೇಕಷ್ಟೇ PG owner.
ನಾನ್ ಕೇಳಿದ್ರೆ ಒಂದಿನ ಹಿಂಗ್ ಪೋಸ್ ಕೊಟ್ಟಿಲ್ಲ ನಮ್ಮ ಅಣ್ಣ. ಹಾ ನೋಡ್ದಾ ಏಮಣ್ಣ నువ్వు ఇట్లా
ಫಿಲಿಮ್ ಆಕ್ಟರ್ ನೆಕ್ಸ್ಟ್ ಅದಕ್ಕೆ.
Hi baby, ಒಂದು ಬೇಬಿ ಮುದ್ದು ಸಿಕ್ಕಿದೆ ನಮಗೆ. ಆ ಬೇಬಿ ಮುದ್ದುಗೆ ಯಾಕೋ ಕೋಪ ಬಂದಿದೆ
ನಂದು ಸ್ವಲ್ಪ
ಅಲ್ವಾ ಅಮ್ಮ? ಚಿನ್ನ ಮುದ್ದಮ್ಮ ಚೆನ್ನಾಗಿದ್ದಾಳಲ್ಲ
40 ಕಾಲ್ ಅದ್ರಲ್ಲಿ 80% ವಾಯ್ಸ್ ಮೇಲೆ ಇರುತ್ತೆ.
ಮೇಡಮ್? ಇನ್ನ ತಿಂತಾನೆ ಇದ್ದಾರೆ. ತುಂಬಾ ಸ್ಲೋ, ತುಂಬಾ ಸ್ಲೋ ಸ್ಲೋ ಸ್ಲೋ.
ಹಾ ಹಾ ಹೌದು,
ಓಡಿ ಹೋದಳು ನನ್ನ ಬಿಟ್ಟು.
ಬರುತ್ತೆ, ಕಾಲ್ ಬ್ಯಾಕ್ ಬರುತ್ತೆ.
ಕುಡಿಯುವ ನೀರು ತಗೊಂಡು ಹೋಗಕ್ಕೆ ಬಂದಿದ್ದೀವಿ.
ಹೌದು ಹುಲಿಯ.
ಮೇಡಮ್ ಅವರು
ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ.
Requires referral. Without referral, we cannot schedule the appointment. About the BCBS, see, we have the plans and the networks, and whether the referrals are required or not.
ಕೆಲಸ ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ ಕೆಲಸ.
For only one plan, we need the referral, that is My Blue Florida HMO. Apart from that, whether it's Advantage, PPC, PPO, PPC or PPO, no
ಇಷ್ಟು ಚೆನ್ನಾಗಿ ಕೆಲಸ ಮಾಡ್ತೀರಲ್ಲ.
ಅಪ್ಪಿ ತಪ್ಪಿ ಅದನ್ನ ಹಾಕ್ಬಿಟ್ಟು ಯಾರಾದ್ರೂ ನೋಡಿದ್ರೆ ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ನನ್ನ friends.
referral required. Only one for one plan required, that is My Blue Florida HMO.
ಬಿಡು, ನೋಡಲಿ, ಗೊತ್ತಾಗಲಿ.
And yeah, My Blue plans which ID starts from VMG and VMY.
ಇಲ್ಲ, ಸ್ವಲ್ಪ ಅವಳು ನೋಡಿದ್ಲಷ್ಟೇ ಒಂಚೂರು. ಅಲ್ಲೇನೋ notification ಬಂತಂತ ಓಪನ್ ಮಾಡಿದೆ ಅಷ್ಟೆ.
So we need referral for only one plan, that is My Blue HMO.
ಆಯಿತಾ?
In that ID which starts from VMG and VMY.
ನೀವೆಲ್ಲರೂ ಯಾರಾದರೂ ನೋಡಿದ್ರೆ ignore ಮಾಡಿ. ಬಾಯ್ ಬಾಯ್ ಮಾಡಿ ಹೋಗೋದು ಅಷ್ಟೇ. ಬಿಡಿ, ನನಗೆ ಎಲ್ಲ ಇಬ್ಬರು ಹಿಂಗೆ ನೋಡ್ತಾ ಇದ್ರೆ
ಬಾಯ್.
ಬಾಯ್.
ಮತ್ತೆ ನಾನು ರ್ಯಾಪಿಡೋ ಬುಕ್ ಮಾಡಿಕೊಂಡು ಅಲ್ಲಿಂದ ಹೊರಟೆ. ಸಂಜೆ ಏನು ಬಿಸಿಲಿರಲ್ಲ ಅಲ್ವಾ, ಅದೇ ನಂಬಿಕೆ ಮೇಲೆ ಹೊರಟೆ. ಬಿಸಿಲು ಬರಲ್ಲ ಅಂತ ಯೋಚನೆ ಮಾಡಿದ್ದು ನಾನು, ಮಳೆ ಬರುತ್ತೆ ಅನ್ನೋ ಒಂದು ಚಿಕ್ಕ ಯೋಚನೆನೂ ಮಾಡಲಿಲ್ಲ. ಬಂತು ನೋಡಿ ಮಳೆ. ಮಳೆ ಮತ್ತು ಟ್ರಾಫಿಕ್ಕು ಒಳ್ಳೆ ಕಾಂಬಿನೇಷನ್ ಅಲ್ಲ. ಇಂದ್ರನಗರಿಂದ ಕೋರಮಂಗಲ ಬರುವಾಗ 2 ಕಿಲೋಮೀಟರ್ಸ್ ಇತ್ತು ಗ್ಯಾಪ್. ಆ ಗ್ಯಾಪಲ್ಲಿ 1 ಅವರ್ ವೆಯ್ಟ್ ಮಾಡಿದ್ದೀವಿ ಟ್ರಾಫಿಕಲ್ಲಿ. ಆ್ಯಂಡ್ ಈ ಟ್ರಾಫಿಕ್ ನೀವೇ ನೋಡ್ತಾ ಇದ್ದೀರಾ ಹೆಂಗಿದೆ ಅಂತ.
ಹೆಂಗಾಗಿದ್ದೀನಿ ಅಂದರೆ ಲಿಟ್ರಲಿ 5:30 ಹೊರಟ್ಬಿಟ್ಟು ನಾನು PGಗೆ ಬಂದಿರೋದು ಇವಾಗ 8 o'clock. ಮಳೆ, ಟ್ರಾಫಿಕ್, ಮಳೆ, ಟ್ರಾಫಿಕ್, ಯಪ್ಪ ದೇವ. ಡಾಕ್ಟ್ರ್ ನಂಗೆ ಹೇಳಿದ್ದಾರೆ ಟೆನ್ಷನ್ ಮಾಡ್ಕೊಬೇಡ ಅಂತ, ಅದಕ್ಕೋಸ್ಕರ ಟೆನ್ಷನ್ ಮಾಡ್ಕೊಂಡಿಲ್ಲ. ಇಲ್ಲಾಂತಂದರೆ ನನ್ನ ಮಳೇಲಿ ನೆಂದಿರೋದೆಲ್ಲ ಹಾಗೆ ನನ್ನ ಟೆನ್ಷನ್ ಬಿಸಿಗೇನೆ ಹಾರ್ಕೊಂಬಿಡ್ಬೇಕು, ಆ ಲೆವೆಲಿಗೆ ಟೆನ್ಷನ್ ಮಾಡ್ಕೊತಾ ಇದ್ದೆ. ಅದಕ್ಕೆ ಮಾಡ್ಕೊಂಡೆ ಅಷ್ಟೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ.